ಎಲ್ಲರಿಗೂ ನಮಸ್ಕಾರ. ಪ್ರಸ್ತುತ ನಾನು ನಮ್ಮ ಇಳಕಲ್ ನಗರದಲ್ಲಿ ಇರುವಂತಹ ಆಶಾದೀಪ ಸಂಸ್ಥೆಯ ನವಜೀವನ ವೃದ್ಧಾಶ್ರಮದಲ್ಲಿದ್ದೀನಿ. ವಿಷಯ ಏನು ಅಂತಂತಂದ್ರ, ಇಲ್ಲೇನು ನೀವು ನೋಡ್ತಿದ್ದೀರಿ, ಅಜ್ಜಿಯಂದ್ರು ಹಾಗೆ ಅಜ್ಜಂದ್ರು, ನಿರ್ಗತಿಕರು, ಅಸಹಾಯಕರು, ಇವರೆಲ್ಲರೂ ಕೂಡ ನಮ್ಮ ಆಶ್ರಮದಲ್ಲಿ ಆಶ್ರಯನ ಪಡಿತಿರುವಂತಹ ವ್ಯಕ್ತಿಗಳು. ಸೊ ಇವರು ಅರೌಂಡ್ ಲೈಕ್ ಬೇರೆ ಬೇರೆ ಪ್ರದೇಶದಿಂದ ರೆಸ್ಕ್ಯೂ ಮಾಡಿ, ಹಾಗೆ ಬೇರೆ ಬೇರೆ ಪ್ರದೇಶದಿಂದ ಇವರು ಆಶ್ರಯಕ್ಕಾಗಿ ಯಾರೂ ಆಶ್ರಯ ಸಿಗದೆ ಇರುವ ಕಾರಣ ನಮ್ಮ ಆಶ್ರಮಕ್ಕೆ ಬಂದಿರ್ತಾರ. ಈ ಆಶ್ರಮಕ್ಕೆ ಬಂದಿರುವಂತಹ ಇವರು ಆಶ್ರಯ ಕೊಡ್ತಿರುವಂತವ್ರು ಯಾರು ಅಂತಂದ್ರ ನನ್ನ ಸಹೋದರ ಆಗಿರುವಂತಹ ರಘು ಹುಬ್ಬಳ್ಳಿಯವರು. ಇಡೀ ಇಲ್ಲಿ ಇರುವಂತಹ ನಮ್ಮ ಅಜ್ಜಿಯಂದ್ರಿಗೆ ಸಹಾಯ ಹಸ್ತ ಬೇಕಾಗಿದೆ. ಏನ್ ಸಹಾಯ ಹಸ್ತ ಅಂತಂದ್ರೆ, ಪ್ರಸ್ತುತ ನೀವೇನ್ ನೋಡ್ತಿದ್ರಿ ಅಜ್ಜಿಯಂದ್ರ ಇಲ್ಲೇನ್ ಕುತ್ಕೊಂಡಿದಾರ, ಇವರು ಇವಾಗ ನಮ್ಮ ಆಶ್ರಮದಲ್ಲಿ ಅಂದ್ರೆ ತಗಡಿನ ಶೆಡ್ಡಿನಲ್ಲಿ ಅವರು ಆಶ್ರಯನ ಪಡೆದುಕೊಳ್ತಿದಾರ. ಹಾಗೆ ದಿನ ಕಳೆದಂತೆ ಆಶ್ರಯನ ತೆಗೆದುಕೊಳ್ಳೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಜ್ಜಿಯಂದ್ರು, ಅಜ್ಜಂದ್ರು, ನಿರ್ಗತಿಕರು ನಮ್ಮ ಆಶ್ರಮಕ್ಕೆ ಬರ್ತಿರುವ ಕಾರಣ ಈ ಒಂದು ಶೆಡ್ನಲ್ಲಿ ನಮಗ್ ಸ್ಪೇಸ್ ಸಾಲ್ತಿಲ್ಲ. ಸೊ ಆ ಒಂದು ಉದ್ದೇಶಕ್ಕ ನಮ್ಮ ರಘು ಸರ್ ಇಲ್ಲಿ ಕಟ್ಟಡವನ್ನ ಸ್ಟಾರ್ಟ್ ಮಾಡ್ಯಾರ. ಈ ಕಟ್ಟಡವು ಕೂಡ ನಮ್ಮ ನಗರಸಭೆ ಸಹಾಯದಿಂದ ಇಲ್ಲಿ ಸ್ಟಾರ್ಟ್ ಆಗೈತಿ. ಹಾಗೆ ಎಲೆಮರೆಯ ಕಾಯಾಗಿ ಬಹಳಷ್ಟು ದಾನಿಗಳು ಆಶ್ರಮಕ್ಕೆ ಸಹಾಯವನ್ನ ಮಾಡಿರ್ತಾರ. ಸೊ ಅವರೆಲ್ಲರಿಗೂ ಕೂಡ ನಾನು ಈ ನಿಟ್ಟಿನಲ್ಲಿ ತುಂಬ ಹೃದಯದ ಧನ್ಯವಾದವನ್ನ ಹೇಳ್ತೇನೆ. ಇಲ್ಲಿ ಏನು ಉದ್ದೇಶ ಅಂತಂದ್ರ, ಇಲ್ಲಿ ಕಟ್ಟಡ ಏನ್ ನಡ್ದೈತಿ, ಇದಕ್ಕೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ನಮಗೆ ಸಹಾಯದ ಒಂದು ಅವಶ್ಯಕತೆ ಇದ್ದು, ಈ ಸಹಾಯಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಬೇಕೆಂದು ನಾನು ಈ ನಿಟ್ಟಿನಲ್ಲಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಪ್ರಚಾರಕ್ಕಲ್ಲ, ಇದು ಪ್ರೇರಣೆಗಾಗಿರ್ಲಿ. ಒಬ್ಬರಿಗೆ ಆಶ್ರಯ ನೀಡ್ತಾರಂತಂದ್ರ ಅದು ಸುಲಭದ ಕೆಲಸ ಅಲ್ಲ. ಪ್ರತಿನಿತ್ಯ ಅವರಿಗೆ ಊಟ, ವಸತಿ, ಇನ್ನೊಂದು ಮತ್ತೊಂದು ಪ್ರತಿಯೊಂದು ಇರುತ್ತ. ಅದಕ್ಕಾಗಿ ಬೇಕಾಗಿರುವಂತಹದ್ದು ಸಹಾಯದ ಕೈಗಳು. ಅದಕ್ಕಾಗಿ ತಾವೆಲ್ಲರೂ ಕೂಡ ಸಹಾಯ ತಮಗ್ ಯಾವ ತರ ಆಗುತ್ತ ಆ ತರ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ನಂಬರು ಮತ್ತೆ QR code. ತಾವ್ ಆ ರೀತಿಯಾದ್ರೂ ಸಹಾಯ ಮಾಡ್ಬೋದು, ಅಥವಾ ನೀವು ಖುದ್ದಾಗಿ ಬಂದು ನಮ್ಮ ಆಶ್ರಮಕ್ಕೆ ಭೇಟಿ ಕೊಟ್ಟು ನೀವು ನೋಡ್ಬೋದು ಯಾವ ತರ ಇದೆ, ಯಾವ ತರ ಆಶ್ರಯ ತೆಗೆದುಕೊಳ್ತಿದಾರ, ಅದನ್ನು ಕೂಡ ನೀವು ನೋಡಿ ಸಹಾಯ ಮಾಡ್ರಿ ಅಂತ ಹೇಳಿ ನಾ ಈ ನಿಟ್ಟಿನಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ತಮ್ಮ ಒಂದು ಯಾವ್ದಾದ್ರು ಸೆಲೆಬ್ರೇಷನ್ ಇತ್ತು, ಬರ್ತ್ಡೇ, ಇನ್ನೊಂದು ಮತ್ತೊಂದು ಸೆಲೆಬ್ರೇಷನ್ ಇದ್ರೆ ನಮ್ಮ ಆಶ್ರಮಕ್ಕೆ ಬಂದು ತಾವು ಸೆಲೆಬ್ರೇಟ್ ಮಾಡ್ಕೋಬಹುದು. ಆ ಒಂದು ಉದ್ದೇಶದಿಂದ ನೀವು ಆತರ ಸೆಲೆಬ್ರೇಟ್ ಮಾಡ್ಕೊಳೋದ್ರಿಂದ ನಮ್ಮ ಅಜ್ಜಂದ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀರಿ, ನಿಮಗೆ ವಿಷಯ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಹಾಗೆ ನೀವು ಸಹಾಯ ಮಾಡೋದಕ್ಕೂ ಒಂದು ಅನುಕೂಲ ಆಗುತ್ತೆ, ಅವ್ರಿಗೂ ಕೂಡ ಒಂದು ಚೇಂಜ್ ಓವರ್ ಇರುತ್ತೆ. ಸಹಾಯ ಮಾಡೋದ ಕಾರಣಕ್ಕೆ ಸೆಲೆಬ್ರೇಟ್ ಮಾಡ್ಕೊಳಕ್ ಬರ್ರಿ ಅಂತ ಹೇಳ್ತಿಲ್ಲ, ಏನು ಅನ್ನೋ ವಿಷಯ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಮ್ಮ ಆಶ್ರಮಕ್ಕೆ ಬಂದು ನೀವು ಬರ್ಡೇ ಇನ್ನೊಂದು ಮತ್ತೊಂದು ಸೆಲೆಬ್ರೇಟ್ ಮಾಡ್ಕೊಳ್ರಿ ಅಂತ ಹೇಳಿ ಈ ನಿಟ್ಟಿನಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲಾ ಕೂಡ ನಿಮ್ಮ ಮುಂದೆ ಇಟ್ಟಿನಿ, ಬಾಕಿ ನಿಮಗೆ ಬಿಟ್ಟಿದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಆಶ್ರಮಕ್ಕೆ ಬಂದು ಸಹಾಯ ಮಾಡ್ರಿ ಅಂತ ಹೇಳಿ ಇನ್ನೊಂದ್ಸಲ ನಾನು ಕೇಳ್ಕೊಂತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆ ಎಲೆಮರೆಯ ಕಾಯಾಗಿ ನಮ್ಮ ಆಶ್ರಮಕ್ಕೆ ಸಹಾಯ ಮಾಡಿದಂತ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ, ಧನ್ಯವಾದ.
ಕಟ್ಟಲು ಆರ್ಥಿಕ ಸಹಾಯ ಮಾಡಿ. ನಮ್ಮ ಆಶ್ರಮದ ಹೊಸ ಕಟ್ಟಡ ಕಟ್ಟಲು ಆರ್ಥಿಕ ಸಹಾಯ ಮಾಡಿ. ನಮ್ಮ ಆಶ್ರಮದ ಹೊಸ ಕಟ್ಟಡ ಕಟ್ಟಲು ಆರ್ಥಿಕ ಸಹಾಯ ಮಾಡಿ.
ದೇವರ ಸೃಷ್ಟಿಯಲಿ
ಬಾಳಿಗೊಂದು ಅರ್ಥವಿದೆ, ಹೆಜ್ಜೆಗೊಂದು ದಾರಿ ಇದೆ, ನಿನ್ನ ಆತ್ಮಬಲ ನಿನ್ನ ಜೊತೆ ಇರಲು ಆಕಾಶವೇ ಅಂಗೈ.